ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಸಿಮೋನ್ ಅಂತ. ನಾನು ಫಾರ್ಮ್ಲ್ಯಾಂಡ್ rain water harvesting ಅಂತ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೇನೆ. ನನ್ನ ಸಂಸ್ಥೆ ಬಂದು ಮಳೆ ನೀರು ಕೊಯ್ಯು ಬಗ್ಗೆ ಎರಡು ಮಾತನ್ನು ಹೇಳ್ತೀನಿ. ಮೊದಲನೇದಾಗಿ, ಚಾವಣಿಯಿಂದ ಬರೋ ನೀರೆಲ್ಲ ಬಂದ್ಬಿಟ್ಟು ಒಂದು ಸಂಗ್ರಹಣೆ ಮಾಡೋ ಒಂದು ಮೆಥಡ್ ಅದು ಹೇಳ್ತೀನಿ. ಏನಂದ್ರೆ, ಇದು ಬಂದು ಎಫ್ ಎಲ್ ಏಟಿ ಇಂದ ಫಿಲ್ಟರ್ ಕರೀತಾರೆ. ಈ ಫಿಲ್ಟರ್ ಕೆಲಸ ಏನಂದ್ರೆ, ಆ ಚಾವಣಿಯಿಂದ ಬಂದಿದ್ ನೀರೆಲ್ಲ ಬಂದ್ಬಿಟ್ಟು, ಕಸ ಕಡ್ಡಿ ಎಲ್ಲ ಬಂದ್ಬಿಟ್ಟು ಕ್ಲೀನ್ ಮಾಡಿ ಸಪರೇಟ್ ನೀರೆಲ್ಲ ಇನ್ಲೆಟಿಗೆ ಹೋಗ್ಬೇಕು ಅಂತ ಮಾಡಿದ್ದಾರೆ. ಇದು ಬಂದು S S three naught four filter. ಈ ಫಿಲ್ಟರ್ ಕೆಲ್ ಕೆಲಸ ಏನಂದ್ರೆ, ಆ ಬಂದಿದ್ದು ಚಾವಣಿಯಿಂದ ಬಂದಿದ್ ಕಸ ಕಡ್ಡಿ ಎಲೆ ಅದು ಇದೆಲ್ಲ ಬಂದ್ಬಿಟ್ಟು ಇದರಲ್ಲಿ ಇಟ್ಕೊಳ್ಳೋದು. ಇಟ್ಕೊಂಡಿದ್ದೆಲ್ಲ ಆ ಇಟ್ಕೊಂಡೆಲ್ಲ ಬಂದ್ಬಿಟ್ಟು ಇಲ್ಲೊಂದು ಪರ್ಸೆಂಟ್ ಈ ಕಡೆ ಹೋಗುತ್ತೆ. ತೊಂಬತ್ ಪರ್ಸೆಂಟ್ ಶೇಕಡ ನೀರು ಇಲ್ಲಿ ಬರುತ್ತೆ. ಇದು ಬಂದ್ಬಿಟ್ಟು ನಿಮ್ಮ ಮನೆ ಚಾವಣಿಯಿಂದ ಬಂದಿದ್ ನೀರೆಲ್ಲ ಬಂದ್ಬಿಟ್ಟು ಕುಡಿಯೋ ನೀರಿಗಾದ್ರೂ ಯೂಸ್ ಮಾಡ್ಬೋದು, ನಿಮ್ಮ ತೊಟ್ಟಿಗಾದ್ರೂ ಯೂಸ್ ಮಾಡ್ಬೋದು, ದಿನನಿತ್ಯ ಕೆಲಸಕ್ಕೆ, ಬೋರ್ವೆಲ್ಲಿಗೆ ಏನಕ್ಕಾದ್ರೂ ಯೂಸ್ ಮಾಡ್ಬೋದು. ಎರಡನೇದಾಗಿ, ಆ ಬೋರ್ವೆಲ್ ರೀಚಾರ್ಜ್ ಅನ್ನು ಮಾಡ್ಬೋದು. ಬೋರ್ವೆಲ್ ರೀಚಾರ್ಜ್ ಅನ್ನು ಮಾಡೋದ್ರಿಂದ ಇದು ನೋಡಿ, ವಿವೇರ್ ಫಾರ್ಮ್ಲ್ಯಾಂಡ್ ವಿವೇರ್ ಇಂಜೆಕ್ಷನ್ ಟೆಕ್ನಾಲಜಿ ಅಂತ ಹೇಳ್ಬಿಟ್ಟು ನಾವು ಮಾಡಿದ್ವಿ. ಆ ಚಾವಣಿಯಿಂದ ಬಂದಿದ್ ನೀರೆಲ್ಲ ಫಿಲ್ಟರ್ ಇಂದ ಕನೆಕ್ಟ್ ಮಾಡ್ಕೊಂಡು ಡೈರೆಕ್ಟ್ ವಿವೇರ್ ಇಂಜೆಕ್ಷನ್ ಟೆಕ್ನಾಲಜಿ ಅಂತ ಹೇಳ್ತೀವಿ. ನಾವೇನ್ ಮಾಡ್ತೀವಿ, ಒಂದ್ ಇಪ್ಪತ್ತಡಿ ಗುಂಡಿ ತೆಗೆದು, ಸಿಲ್ಟ್ ಟ್ರ್ಯಾಪ್ ಅಂತ ಹೇಳ್ತಾರೆ. ಸಿಲ್ಟ್ ಟ್ರ್ಯಾಪ್ ಬಂದು ಹತ್ತಡಿ, ಹತ್ತಡಿನ ಗುಂಡಿ ತೆಗೆದು, ಹತ್ತಡಿ ಸರ್ಫೇಸ್ ಆಫ್ ವಾಟರ್, ಆ ಮಳೆ ನೀರು ಏನ್ ಬರುತ್ತೆ, ಆ ಮಳೆ ನೀರು ಬಂದಿದ್ ನೀರೆಲ್ಲ ಸಿಲ್ಟ್ ಟ್ರ್ಯಾಪ್ ಕನೆಕ್ಟ್ ಆಗಿ ಸಿಲ್ಟ್ ಟ್ರ್ಯಾಪ್ ಇಂದ ಇಂಜೆಕ್ಷನ್ ಬರುತ್ತೆ. ಇಂಜೆಕ್ಷನ್ ಬಂದು ಇಂಜೆಕ್ಷನ್ ಲಿಂದ ಬಂದು ಗ್ರೌಂಡ್ ವಾಟರ್ ಸೋರ್ಸ್ ರೀಚಾರ್ಜ್ ಆಗುತ್ತೆ. ಆ ಗ್ರೌಂಡ್ ವಾಟರ್ ಸೋರ್ಸ್ ಹೆಂಗ್ ರೀಚಾರ್ಜ್ ಆಗುತ್ತೆ ಅಂದ್ರೆ, ನಿಮ್ ಸುತ್ತಮುತ್ತ ಎಕ್ಸಿಸ್ಟಿಂಗ್ ಬೋರ್ವೆಲ್ ಇದೆಯಲ್ಲ, ಎಕ್ಸಿಸ್ಟಿಂಗ್ ಬೋರ್ವೆಲ್ ನಿಮ್ಗೆ ರೈಸ್ ಆಗುತ್ತೆ. ಶೇಕಡ ಒಂದು ಮಳೆ ಬಂದ್ರೆ ಒಂದು ಮಳೆ ಬಂದ್ರೆ ಐವತ್ ಸಾವಿರ ಲೀಟರ್ ನೀರು ಕನೆಕ್ಟ್ ಆಗುತ್ತೆ. ಇದು ಬಂದು ಮಳೆ ನೀರು ಕೊಯ್ಯು ಬಗ್ಗೆ ನಾನು ಎರಡು ಮಾತು ಹೇಳ್ತೀನಿ. ಧನ್ಯವಾದ.